ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ನಾನು ಇಂದು ಹೇಳಲು ಹೊರಟಿರುವ ಕತೆ ಭಾರತದಲ್ಲಿನ ಆಗ್ರ ಹಂಟೆಡ್ ಸ್ಥಳಗಳಲ್ಲಿ ಒಂದು. ಕತ್ತಲಾಗುತ್ತಿದ್ದಂತೆಯೇ ಈ ಜಾಗ ವಿಚಿತ್ರ ಘಟನೆಗೆ ಸಾಕ್ಷಿಯಾಗುತ್ತದೆಯಂತೆ. ಇಲ್ಲಿಂದ ಕೇಳಿಬರುವ ಚಿತ್ರ ವಿಚಿತ್ರ ಶಬ್ದ ಸ್ಥಳೀಯರ ಎದೆಯಲ್ಲಿ ನಡುಕ ಸೃಷ್ಟಿಸುತ್ತದೆಯಂತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಅಲ್ಲಿ ಕೇಳಿಬರುವ ವಿಚಿತ್ರ ಶಬ್ದವಾದರೂ ಏನು, ಆ ಸ್ಥಳ ಇರುವುದಾದರೂ ಎಲ್ಲಿ, ಆ ಜಾಗದ ಬಗ್ಗೆ ಯಾಕಿಷ್ಟು ಭಯ ಎಂಬೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉತ್ತರಾಖಂಡದ ಡೆಹ್ರಾಡೂನ್ ಜಿಲ್ಲೆಯಲ್ಲಿರುವ ಮಸೂರಿಯ ಮಾಲ್ ರಸ್ತೆಯಲ್ಲಿ ಸುಮಾರು 7-8 ಕಿಲೋಮೀಟರ್ ದೂರ ಸಾಗಿದರೆ ಎತ್ತರದ ಪ್ರದೇಶದಲ್ಲಿ ಈ ಜಾಗ ಸಿಗುತ್ತದೆ. ಅದರ ಹೆಸರು lambi dehar mines. ಉತ್ತರಾಖಂಡದ ಮತ್ತು ಮಸೂರಿ ಸೇರಿದಂತೆ ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಿಸಲು ಬರುವ ಬಹುತೇಕರಿಗೆ ಇಲ್ಲಿನ ಭಯಾನಕ ಕತೆ ಗೊತ್ತಿಲ್ಲದೆ ಇರಬಹುದು. ಆದರೆ ಮಸೂರಿಯ ಜನರಂತೂ ಈ lambi dehar mines ಹೆಸರೆತ್ತಿದರೆ ಭಯ ಬೀಳುತ್ತಾರೆ. ಕೆಲವರು ಇಲ್ಲಿ ನಾವು ಕೆಲವು ವಿಚಿತ್ರಗಳನ್ನು ಕಂಡಿದ್ದಾಗಿಯೂ ಹೇಳುತ್ತಾರೆ. ಈ ಭಯಕ್ಕೆ ಕಾರಣ ಅದೊಂದು ಪಾಳು ಕಟ್ಟಡ. ಅದು ಉತ್ತರಾಖಂಡದ ಅದ್ಭುತ ಪ್ರದೇಶ. ಸುತ್ತಲೂ ಹಸಿರು ಸಿರಿ, ಬಲು ಎತ್ತರದ ಜಾಗವದು. ಬೆಟ್ಟಗಳ ರಾಣಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಮಸೂರಿ ಪ್ರದೇಶವಿದು. ನೋಡಿದ ತಕ್ಷಣ ಕಣ್ಮನ ಸೆಳೆಯುವ ತಾಕತ್ತು ಈ ಸುಂದರ ಪ್ರದೇಶಕ್ಕಿದೆ. ಬೀಸುವ ತಂಗಾಳಿಗೆ ಮೈಯೊಡ್ಡಿ ನಿಂತರೆ ಇಲ್ಲಿನ ಆನಂದವೇ ಬೇರೆ. ಆದರೆ ಇಂತಹ ಸುಂದರ ಪ್ರದೇಶದಲ್ಲೂ ಒಂದು ಭಯಾನಕ ಜಾಗವಿದೆ ಎಂದರೆ ನಂಬಲೇಬೇಕು. ವೀಕ್ಷಕರೇ, ದೂರದಲ್ಲಿ ನಿಂತು ನೋಡಿದರೆ ಯಾವುದೋ ಪಾಳು ಕೋಟೆಯಂತೆ. ಆದರೆ ಈ ಪಾಳು ಕಟ್ಟಡದ ಹಿಂದಿನ ಕತೆ ಇಷ್ಟು ಸರಳವಾಗಿಲ್ಲ. ಅದು ಸುಮಾರು 1990ರ ದಶಕದ ಮಾತು. ಈ ಗಣಿ ಕಂಪನಿಯಲ್ಲಿ ಸುಮಾರು 50,000ಕ್ಕೂ ಅಧಿಕ ಕಾರ್ಮಿಕರು ಕೆಲಸ ಮಾಡುತ್ತಿದ್ದರು. ಆದರೆ ಈ ಕಾರ್ಮಿಕರಲ್ಲಿ ಹಲವರು ಇಲ್ಲಿ ರಕ್ತ ಹೆಪ್ಪುಗಟ್ಟಿ ಸಾವನ್ನಪ್ಪಿದ್ದರು. ಗಣಿ ಕಂಪನಿಯ ಅಸಮರ್ಪಕ ಕೆಲಸದ ವಿಧಾನವೇ ಇಲ್ಲಿನ ಕಾರ್ಮಿಕರ ಜೀವವನ್ನು ಬಲಿ ಪಡೆದಿತ್ತು.
ವರ್ಷದಿಂದ ವರ್ಷಕ್ಕೆ ಕಾರ್ಮಿಕರ ಸಂಖ್ಯೆ ಏರುತ್ತಲೇ ಹೋಗಿತ್ತು. ಸಾಲು ಸಾಲು ಕಾರ್ಮಿಕರ ಸಾವಿನ ಬಳಿಕ ಈ ಕಂಪನಿಗೆ ಬೀಗ ಹಾಕಲಾಗಿತ್ತು. ಇದಾದ ಬಳಿಕ ಇಲ್ಲಿ ಚಿತ್ರ ವಿಚಿತ್ರ ಘಟನೆಗಳು ನಡೆಯುತ್ತಿವೆಯಂತೆ. ಒಂದಷ್ಟು ದುರಂತಗಳಿಗೂ ಈ ಪ್ರದೇಶ ಸಾಕ್ಷಿಯಾಗಿದೆಯಂತೆ. ಇಲ್ಲಿ ಇದ್ದಕ್ಕಿದ್ದಂತೆಯೇ ವಾಹನಗಳು ಅಪಘಾತಕ್ಕೀಡಾಗುತ್ತಿದ್ದವಂತೆ. ಈ ಚಿತ್ರ ವಿಚಿತ್ರ ಘಟನೆ ದುರಂತಗಳಿಗೆಲ್ಲ ಇಲ್ಲಿ ಅಸಹಜವಾಗಿ ಮೃತಪಟ್ಟ ಕಾರ್ಮಿಕರ ಆತ್ಮವೇ ಕಾರಣ ಇಲ್ಲಿನ ಜನರ ನಂಬಿಕೆ. ರಾತ್ರಿಯಾಗುತ್ತಿದ್ದಂತೆಯೇ ಈ ಕಟ್ಟಡದಲ್ಲಿ ಭಯಾನಕ ಶಬ್ದಗಳೆಲ್ಲ ಕೇಳಿಬರುತ್ತದೆಯಂತೆ. ಈ ಆತ್ಮನಾದ ಎದೆಯೇ ನಡುಗಿಸುವಂತಿರುತ್ತದೆಯಂತೆ. ಹೀಗೆ ಜನರಿಂದ ಕಟ್ಟಡ ದೂರವಾದ ಮೇಲೆ ಇದಕ್ಕೆ ಸಂಬಂಧಿಸಿದಂತೆ ಕತೆಗಳು ಬೆಳೆಯುತ್ತಾ ಹೋದವು. ಆದರೆ ಈ ಕತೆಗಳಿಗೆ ಖಂಡಿತ ಯಾವುದೇ ದಾಖಲೆಗಳಿಲ್ಲ. ಜನ ಇಲ್ಲಿ ವಿಚಿತ್ರ ಅನುಭವವಾಗಿದೆ ಎನ್ನುತ್ತಾರೆ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ನಾವು ಇದನ್ನು ಜಾಸ್ತಿ ನಂಬುವುದಕ್ಕೂ ಆಗುವುದಿಲ್ಲ. ಹಾಗಂತ ಜನರ ಭಯವನ್ನು ಸುಳ್ಳು ಎನ್ನುವಂತಿಲ್ಲ. ಜನರಿಗೆ ಭಯ ಆಗಿರಬಹುದು. ಅದಕ್ಕೆ ಕಾರಣ ಈ ಜಾಗದ ಬಗೆಗೆ ಕೇಳಿರುವ ಕಥೆಯಿಂದ ಸೃಷ್ಟಿಯಾದ ಭಯವಾಗಿರಬಹುದು. ಸ್ನೇಹಿತರೆ, ನಂಬುವರ ಪ್ರಕಾರ ದೆವ್ವಗಳು ಇವೆ. ನಂಬಿಕೆ ಇಲ್ಲದವರ ಪ್ರಕಾರ ಇದು ಬರೀ ಭ್ರಮೆ. ಸತ್ಯವೂ ಭ್ರಮೆಯು ಪ್ರಪಂಚದ ನಾನಾ ಭಾಗಗಳಲ್ಲಿ ಇಂತಹದ್ದೊಂದು ಭಯ ಇರುವುದಂತೂ ಸತ್ಯ. ಮುಂದುವರೆದ ದೇಶಗಳು ಎಂದು ಕರೆಸಿಕೊಳ್ಳುವ ಪ್ರಮುಖ ದೇಶಗಳು ಇಂತಹ ಭಯದಿಂದ ಹೊರತಾಗಿಲ್ಲ. ದೆವ್ವಗಳು, ಋಣಾತ್ಮಕ ಶಕ್ತಿಗಳು ಅಲ್ಲಲ್ಲಿ ಸಂಚರಿಸುತ್ತವ, ಭಯ ಹುಟ್ಟಿಸುತ್ತವ ಗೊತ್ತಿಲ್ಲ. ಈ ಪ್ರಶ್ನೆ ಬಹಳ ಹಳೆಯದ್ದು, ಆದರೆ ಉತ್ತರ ಮಾತ್ರ ಅಸ್ಪಷ್ಟ.